ಅಂತಲ್ಲ ಯಾವ ಜಾತಿ ಅಲ್ಲ ಸಮಾಜದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾಕಂತಂದ್ರೆ ಶತಮಾನಗಳ ಕಾಲ ಈ ವರ್ಗದ ಜನ ಇದ್ದಾರಲ್ಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರ ಸಿ ಸಿ ಪಾಟೀಲ್ ನೀವು ಲಿಂಗಾಯತರು ಕೂಡ ಶೂದ್ರರೇ ಅವರು ಅಕ್ಷರ ಸಂಸ್ಕೃತಿಯಿಂದ ವಂಚಿತ ಆದರು ಯಾರು ಅಕ್ಷರ ಸಂಸ್ಕೃತಿಯಿಂದ ಯಾಕೆ ವಂಚಿತ ಆದರು ಅಂತಂದ್ರೆ ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ನಾಲ್ಕು ವರ್ಣಗಳಿದ್ದಾವೆ ಚತುರ್ವರ್ಣ ವ್ಯವಸ್ಥೆ ಅಂತ ಕರಿತೀವಿ ಬ್ರಾಹ್ಮಣರು ವೈಶ್ಯರು ಆಮೇಲೆ ಕ್ಷತ್ರಿಯರು ಶರು ಬ್ರಾಹ್ಮಣರು ಕ್ಷತ್ರಿಯರು ವೈಶ್ಯರು ಮೇಲಿನ ಮೂರು ವರ್ಗಗಳು ಮಾತ್ರ ಅಕ್ಷರ ಸಂಸ್ಕೃತಿ ಕಲಿತ ಅಕ್ಷರ ಸಂಸ್ಕೃತಿ ಇತ್ತು ವಿದ್ಯೆ ಕಲಿತಕ್ಕಂಥ ಅವಕಾಶ ಇತ್ತು ಅದರ ಸೂದ್ರಿಗೆ ಮಾತ್ರ ಅವಕಾಶ ಇತ್ತು ಆ ಕಾಲದಲ್ಲೇ ನಿಮ್ಮ ತಾತ ಹನುಮಂತಪ್ಪ ಕುಡಗಿಯವರು ಆಗ್ಲೇನೆ ವಿದ್ಯೆ ಕಲ್ತಿದ್ರು ಆಗ್ಲೇನೆ ವಿದ್ಯೆ ಕಲ್ತಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸ್ವಾತಂತ್ರ್ಯ ಪೂರ್ವದಲ್ಲಿ ವಿದ್ಯೆ ಕಲ್ತಿದ್ರು ಇವರು ಕೂಡ ಆಗ್ಲೇನೆ ವಿದ್ಯೆ ಕಲ್ತಿದ್ರು நம்ம அப்ப வீண் மக்கள் குறித்து கல்ஸ் சேர்ஸ் கொட்ட நன் தஞ்சை வீடு மக்கள் குறித்த ಆಮೇಲೆ ರಾಜಪಾಲೇಶ್ ಬಂದರು ಅವರು ಮನೆ ಮನೆಗೆ ಹೋಗರು ಯಾರು ಡ್ರಾಪ್ ಔಟ್ ಆಗಿದ್ದಾರೆ ಯಾರು ಶಾಲೆ ಸೇರಿಲ್ಲ ಸೇರಿಸಿ ಅಂತ ಹೇಳಲಿಕ್ಕೆ ಹೋಗರು ನಮ್ಮನೆಗೂ ಬಂದರು ಅಪ್ಪನ ಕೇಳಿದ್ರು ಯಾಕೆ ಇಂದು ಮಗನ ಓದಿರು ಶಾಲೆ ಸೇರಿಸಿಲ್ಲ ಅಂತ ಕೇಳಿದ್ರು ಇಲ್ಲ ಅವನು ಈಗ ದನ ಬೇಯಿಸ್ತಾ ಇದ್ದಾನೆ ಕುರಿ ಮೇಯಿಸ್ತಾ ಇದ್ದಾನೆ ಶಾಲೆ ಸೇರಿಸ್ತಿಲ್ಲ ಅಂತ ಹೇಳಿದ್ರು ನಾನು ಅದಕ್ಕೆ ರಾಜಪ್ಪ ಎಷ್ಟು ನನಗೆ ಇಡೀ ಕುಟುಂಬದಲ್ಲಿ ನೇರವಾಗಿ ತರಗತಿ ಶಾಲೆಗೆ ಹೋಗಿಲ್ಲ ಒಂದು ವೇಳೆ ರಾಜಕ್ಕೊಮ್ಮೆ ಇಷ್ಟು ಬರದೇ ಹೋಗಿದ್ದರೆ ನಾನು ತಲಾ ಕೈಗೊಂಡಿರ್ಬೇಕು ಸಮಸ್ಯೆ ನನಗೆ ಯಾಕೆ ಶಿಕ್ಷಣ ಮಹತ್ವ ಇದೇ ನನಗೆ ಇದೇ ಕಾರಣ ಒಂದು ವೇಳೆ ನಾನು ಉದ್ಯೋಗದೇ ಹೋಗಿದ್ದೆ ನಿಮ್ ಮುಂದೆ ನಿಂತ್ಕೊಂಡು ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ನಾನು ಓದೋದ್ರಿಂದ ವಿದ್ಯಾವಂತರಾಗದ್ರಿಂದ ಇವತ್ತು ಈ ರಾಜ್ಯದಲ್ಲಿ ಎರಡು ಸಾರಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಶಿಕ್ಷಣದಿಂದ விஜய மத்திமான இல்லை ஹோதிரே குலாம் கிரி மனைபிமான இல்ல அவரை கூட அவர ஹயில் குலாம் கிரி நம் எங்க குலாம் கிரி இது அந்த உதாரணம் ಒಬ್ಬ ಮೇಲ್ಜಾತಿ ಬಡವ ಬಂದ ಸ್ವಾಮಿ ಬುದ್ಧಿ ಅಂತ ಕರಿತೀವಿ ಅವನಿಗಿನ ಮೇಲ್ಜಾತಿ ಬಡವ ಅದೇ ಕೆಳ ಜಾತಿ ಶ್ರೀಮಂತ ಬಂದರೂ ಕೂಡ ಸಿಂಗು ಮಾತಾಡಿಸ್ತೇವೆ ಇದು ಗುಲಾಬ್ಗಿರಿ ಮನೆ ಮಾಡ್ಕೊಂಡಿರೋದು ನಮ್ಮ ಈ ಗುಲಾಬ್ಗಿರಿಯನ್ನ ಕಿತ್ತೊಗೆಬೇಕಂದ್ರೆ ಶಿಕ್ಷಣ ಸಿಗ್ಲೇಬೇಕು ಶಿಕ್ಷರಾಗಲೇ ಬಿಡು ಇದನ್ನ ಆಗ್ಲೇ ಇವರು ಮನಗಂಡಿದ್ರು ಇಲ್ಲಿ ಹೋಗಿದ್ರೆ ಸಂಘಟನೆ ಮಾಡಕ್ ಇರಲಿಲ್ಲ ಶಿಕ್ಷಣ ಕೊಡಕ್ ಇರಲಿಲ್ಲ ಈಗ ಸಂವಿಧಾನ ಬಂದ ಮೇಲೆ ಸ್ವಾತಂತ್ರ್ಯ ಬಂದ ಮೇಲೆ ಈ ದೇಶದಲ್ಲಿ ಎಲ್ಲರಿಗೂ ಕಡ್ಡಾಯ ಶಿಕ್ಷಣ ಮಾಡಿದ್ದೀವಿ

ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆದರೂ ಕೂಡ ಇನ್ನು ಎಂಬತ್ತು ಓದು ಓದುವರ್ಗ ಅದರಲ್ಲಿ ನಿಜವಾಗಿ ವೈಚಾರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಶಿಕ್ಷಣ ಪಡ್ಕೊಂಡಿರ್ತಕ್ಕಂಥ ಇನ್ನು ಕಡಿಮೆನೆ ಬಹಳ ಜನ ವಿದ್ಯಾವಂತರಾದರೂ ಕೂಡ ಈ ಕಂದಾಚಾರಗಳು ಮೌಢ್ಯಗಳನ್ನು ಬಿಟ್ಟಿದ್ದು ಬಸಣ್ಣವರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ರು ಹನ್ನೆರಡನೇ ಶತಮಾನದಲ್ಲಿ ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿದ್ರು ನಾವು ಈ ಕಾಲದಲ್ಲೂ ಕೂಡ ನೀನ್ ಯಾಕಪ್ಪ ಹೊಟ್ಟೆಗಿಲ್ದೇನೆ ಬಟ್ಟೆ ಇಲ್ಲದೆ ಮನೆ ಇಲ್ದೇನೆ ವಿದ್ಯೆ ಇಲ್ಲೇ ಇದ್ರೆ ಅಂತಂದ್ರೆ ಏನ್ ಮಾಡ್ಲಿ ಸ್ವಾಮಿ ನಮ್ಮ ಹಣೆ ಹೇಳ್ತಾರೆ ಏನ್ ಮಾಡ್ಲಿ ಸ್ವಾಮಿ ಬರ ಏನ್ ಹಣೇಲಿ ಬರ್ತಿದೇವರು ಹ ಯಾವ ದೇವರಾರು ಹಂಗೆ ನೀನು ಈಗ ನಮ್ಮ ಮನೆಯಲ್ಲಿ ಆರು ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ ನಮ್ಮ ಅಪ್ಪನ ನಮ್ಮನಿಗೆ ಆರು ದಿನದಲ್ಲಿ ಇನ್ನು ಏಳು ನಮ್ಮ ಅಣ್ಣ ಒಬ್ಬ ಮಾತ್ರ ನಾಲ್ಕನೇ ತರಗತಿ ಇವ್ರಿಗೆ ಓದಿದ್ದ ಇನ್ ಬಾಕಿಯವರೆಲ್ಲ ಅವಿದ್ಯೆ ಅಂದ್ರೆ ಏನು ಅಣ್ಣ ಬರೆದ್ಬಿಟ್ಟ ಸಿದ್ದರಾಮಯ್ಯ ಒಬ್ಬ ಮಾತ್ರ ನಾವು ಓದು ಇನ್ ಬಾಕಿಯವರೆಲ್ಲ ಏನು ಓದ್ಬಿಡಿ ಅಂತ ಬಂದ್ಬಿಟ್ಟ ಅಣ್ಣಲ್ಲಿ ದೇವ್ರು ಹಂಗೆಲ್ಲ ಬಹಿಕ್ ಸಾಧ್ಯತೆ ಇಲ್ಲ ಒಂದು ವೇಳೆ ದೇವರು ಒಳ್ಳೇದು ಬರಿಬೇಕು ಹೊರತು ಕೆಟ್ಟದ್ದು ಬರೆಯಕ್ಕಾಗ್ತದ ஒேது பரீபு அதுக்கே நோடி நம் மக்களும் வை கலசே விடபேடி நானும் மாத்திர்த்த எல்லா ஜனங்கல் எல்லா தர்ம தவரு ஜாத்தியா அவரெல்லாம் அதுக்கே நம் சர் ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಶಿಕ್ಷಣಕ್ಕೆ ಆರೋಗ್ಯಕ್ಕೆ ಮತ್ತೆ ಆರ್ಥಿಕ ಚಟುವಟಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರು ಏನಂತ ಅಂತಂದ್ರೆ ಎಲ್ಲಿವರೆಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಲ್ಲ ಅಲ್ಲಿವರೆಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕತೆ ಇಲ್ಲ ಎಲ್ಲಿವರೆಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ರಿಗೂ ಶಕ್ತಿ ಬರಲ್ಲ ಅಲ್ಲಿವರೆಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಇಲ್ಲ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಸಬಲತೆ ಬರಬೇಕು ಅದು ಹೋದ್ರೆ ಆಗಲ್ಲ அதுக்கெ நான் கேரண்டி பட்டீல் விரோதா நீ கே விரோட்ட அனைக்கா உட்கார் டெல்லி நாப்பி உடதுகொண்டா மஹாராஷ்டிர காப்பி உட்கார் ರಾಜಸ್ಥಾನದಲ್ಲಿ ಕಾಪಿ ಒಳಗೊಂಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಕಾಫಿ ಒಳಗೊಂಡಿದ್ದಾರೆ ಯು ಕಾಪಿ ಒಳಗೊಂಡಿದ್ದಾರೆ ಎಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಇದು ರಾಜಕೀಯಕ್ಕೋಸ್ಕರ ಹೇಳುತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡಬೇಕು ನಿಮಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡದೆ ಹೋದರೆ ಮುಖ್ಯವಾಗಿ ನಿಮಗೆ ಬಸವಣ್ಣ ಹೇಳಿದಂಥ ಸಮಾಜ ನಿರ್ಮಾಣ ಆಗುತ್ತೆ ಅಂಬೇಡ್ಕರ್ ಹೇಳಿದಂಥ ಸಮಾಜ ನಿರ್ಮಾಣ ಆಗುತ್ತೆ ಮಹಾತ್ಮ ಗಾಂಧಿ ಹೇಳಿದಂಥ ಸಮಾಜ ನಿರ್ಮಾಣ ಆಗುತ್ತೆ ಮಹಾತ್ಮ ಗಾಂಧೀಜಿಯವರು ಅಂತ್ಯೋದಯ ಆಗಬೇಕು ಅಲ್ಲ ಎಂತ ಸರ್ವೋದಯ ಆಗಬೇಕು ಅಂತ ಹೇಳೋದು ಬಸವಣ್ಣವರು ವರ್ಗ ರಹಿತವಾದಂಥ ಜಾತಿ ರಹಿತವಾದಂಥ ಸಮಾನತೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅದನ್ನೇ ಅಂಬೇಡ್ಕರ್ ಅವರು ಕೂಡ ಹೇಳಿದರು ಜಾತಿ ಹೋಗ್ಬೇಕಾದ್ರೆ ವರ್ಗ ಹೋಗ್ಬೇಕಾದ್ರೆ ಎಲ್ಲರೂ ಮುಖ್ಯವಾಗಿ ನೀವು ಮರಬೇಕಾದ್ರೆ ಶಿಕ್ಷಣ ಸಂಘಟನೆ ಹೋರಾಟ ಇವು ಮೂರು ಆಗ್ಬೇಕು ಅಂತ ಹೇಳಿದ್ರು ಅದಕ್ಕೆ ಆಗಲೇ ಇವರು ಇದನ್ನು ಯೋಚನೆ ಮಾಡಿ ಇವರೆಲ್ಲರೂ ಕೂಡ ಯಾರೋ ಪಾಟೀಲ್ ಹನುಮಂತಪ್ಪ ವಾಸಪ್ಪ ಕುರುಡಿಗಿ ಚೆನ್ಬಸಪ್ಪ ಆಲಂಕಟ್ಟಿ ಕುಬೇರಪ್ಪ ಕುರುಡುಗಿ ಆಮೇಲೆ ಇನ್ನೊಬ್ರು ಲಾಯರು ವಕೀಲರು ಯಾರೇ ವಕೀಲರೇ ಬಿಜೋರು ಅವರೆಲ್ಲರೂ ಆಗಲೇ ಯೋಚನೆ ಮಾಡಿ ನಾವು ಸ್ವಾತಂತ್ರ್ಯ ಬಂದ ಮೇಲೆ ಆಲೋಚನೆ ಮಾಡೋದನ್ನ ಆಗ್ಲೇ ಯೋಜನೆ ಅದರಿಂದ ಅವರೆಲ್ಲರೂ ಕೂಡ ನಮಗೆ ನೋಡಿ ಅದೇ ಇಲ್ಲಿ ಒಂದು ಫೋಟೋ ಕೊಟ್ಟಿದ್ದಾರೆ ಯಾವ ಪತ್ರಿಕೆಯಲ್ಲಿ ಕಾರಣಕರ್ತರು ಈ ಸೊಸೈಟಿ ಆಗ್ಲಿಕ್ಕೆ ಯಾರು ಮತ್ತೆ ಸಂಘಟನೆ ಆಗ್ಲಿಕ್ಕೆ ಯಾರ್ಯಾರ ಕರ್ತರು ಇವೆಲ್ಲ ಆಗ್ಲಿ ಪ್ರಯತ್ನ ಮಾಡಿದ್ರು ನಾನು ಇವರೆಲ್ಲರಿಗೂ ಕೂಡ ದೀರ್ಘಾಂಡ ನಮಸ್ಕಾರಗಳನ್ನ ಮಾಡಬೇಕು ಇಟ್ಟು ನಾನು ಹೆಚ್ಚು ಮಾತಾಡೋಕೋಗಲ್ಲ ಇನ್ನೂ ಊಟ ಮಾಡಿಲ್ಲ ನೀನು ವಾಸ ಊಟ ಮಾಡಿಲ್ಲ ಅದರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಈ ಗ್ಯಾರಂಟಿ ಯೋಜನೆಗಳನ್ನು ನಾವು ಮಾಡಿದ್ದೀವಲ್ಲ ಅದರ ಸದುಪಯೋಗವನ್ನು ನೀವೆಲ್ಲರೂ ಕೂಡ ಪಡ್ಕೋಬೇಕು ಶಿಕ್ಷಣದ ಸದುಪಯೋಗ ಪಡ್ಕೋಬೇಕು ಮತ್ತೆ ಸಂಘಟಿತರಾಗಿ ಎಲ್ಲ ಹಿಂದುಳಿದವರೆಲ್ಲ ಸಂಘಟನೆ ಆಗಬೇಕು ಮತ್ತು ಹೋರಾಟ ಯಾಕಪ್ಪ ಅಂದ್ರೆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೆ ಹೋರಾಟವನ್ನು ಮಾಡಲೇಬೇಕು ನಿಮ್ಮ ಮನೆಗೆ ಬಂದು ಕೊಟ್ಟು ಎಲ್ಲ ಹಕ್ಕುಗಳನ್ನೆಲ್ಲ ಹೋರಾಟದ ಮೂಲಕ ಆದರೆ ಹೋರಾಟ ಶಾಂತಿಯುತವಾಗಿ ಪ್ರಜಾಪ್ರಭುತ್ವ ರೀತಿನಲ್ಲಿ ನಿಮ್ಮ ಹೋರಾಟ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಶತಮಾನೋತ್ಸವ ಕುರುಬರ ಸಂಘ ಮತ್ತೆ ಪತ್ತಿನ ಸಹಕಾರ ಸಂಘ ಇವೆರಡನ್ನೂ ಕೂಡ ಈ ಶತಮಾನೋತ್ಸವದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿ ಮುಂದೇನೂ ಕೂಡ ಈ ಸಂಘಗಳು ಉತ್ತರೋತ್ತರ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ಹೇಳಿ ಆಸೆ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ ಜೈ ಹಿಂದ್ ကျေက arnataka